Hi, welcome back to my channel. ತಿರ್ಗಾ ಪಾರ್ಸಲ್ ಜೊತೆಲಿ ಬಂದಿದ್ದೀನಿ, ಓಪನಿಂಗ್ ವಿಡಿಯೋ ಮಾಡೋಣ ಅಂತ. ಮೀಶೋ ಪಾರ್ಸಲು ಏನಪ್ಪ ಇದು ಅಂತಂದರೆ ಟಾಪ್ಸ್ ಓಪನ್ ಮಾಡಿ. Five tops. Five tops. ಇದ್ರದ್ದು ಪ್ರೈಸ್ ಬಂದು ನಿಮಗೆ 690 ರುಪೀಸ್ ಏನೋ ಇದೆ. ನಾನು ಹಾಕ್ತೀನಿ, ಸೈಡಲ್ಲಿ ಹಾಕ್ತೀನಿ, ಇಲ್ಲಾಂದರೆ ಲಿಂಕ್ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಇದ್ರದ್ದು ಲಿಂಕ್ ಹಾಕ್ತೀನಿ ಫೈವ್ ಟಾಪ್ಸ್ಗೆ. ಮತ್ತು ಇದು ಬೇರೆ ಸಪ್ರೇಟು 2 ಟಾಪ್ಸ್ ಇದೆ ಇದರಲ್ಲಿ. ಫಸ್ಟ್ ಇದನ್ನು ನೋಡಿಬಿಡೋಣ, ಆಮೇಲೆ ಅದನ್ನು ಓಪನ್ ಮಾಡ್ತೀನಿ. ಇದು ಬಂದು ಲೈಟ್ ಪಿಂಕ್ ಕಲರು. ನನಗೆ ಡೈಲಿ ಯೂಸ್ಗೆ ಬೇಕು ಅಂತ ತಗೊಂಡಿದ್ದೀನಿ. ಸೈಡ್ ಕಟ್ಟು ಮತ್ತು 3/4 ಸಿಂಪಲ್ ಟಾಪ್ ಇದು. ಸಾಫ್ಟಾಗಿರುತ್ತೆ, ಲೈನಿಂಗ್ ಇರಲ್ಲ ಇದು, ಒಳಗಡೆ ಲೈನಿಂಗ್ ಇರಲ್ಲ. ಸಿಕ್ಕಾಪಟ್ಟೆ ಸಾಫ್ಟಾಗಿರುತ್ತೆ. ಏನೇ ಎಷ್ಟೇ ರಫ್ ಯೂಸ್ ಮಾಡಿದ್ರೂ ಏನಾಗಲ್ಲ, ಸಾಫ್ಟಾಗಿರುತ್ತೆ. ನನಗೆ ಡೈಲಿ ಯೂಸ್ಗಳಿಗೆ ಆಗುತ್ತೆ ಅಂತ ನಾನು ತಗೊಳ್ಳೋದು ಈ ಥರ ಟಾಪ್ಸ್ಗಳನ್ನ. ಇದೊಂದು, ಇದು ಲೈಟ್ ಪಿಂಕು. ನೆಕ್ಸ್ಟ್ ಇದೊಂದು. ಇದು ಎಲ್ಲ ಅಷ್ಟೇ, ಎಲ್ಲ ಸ್ಲೀವ್ಸಲ್ಲೂ 3/4 ಇದು ಸ್ಲೀವ್ಸ್ ಇರೋದು. ಎಲ್ಲ ರೌಂಡ್ ನೆಕ್, ಆಮೇಲೆ ರೌಂಡ್ ನೆಕ್. ಇದರಲ್ಲಿ ಫ್ಲವರ್ಸ್ ಬಂದಿದೆ, ಫ್ಲವರ್ಸು ಲೀವ್ಸು ಬಂದಿದೆ ಇದರಲ್ಲಿ.
ಇದು ಬಂದು ಆರೆಂಜ್ ಥರ ಇದೆ. ಇದು orange colour, yellow mixable, light red ಥರನೂ ಕಾಣಿಸುತ್ತೆ, ಆರೆಂಜ್ ಥರನೂ ಕಾಣಿಸುತ್ತೆ ಇದು. ಅದಕ್ಕೆ ಇಲ್ಲಿ ನೋಡಿ ಎಲ್ಲೋ ಇದರಲ್ಲಿ ಡಿಸೈನ್ ಮಾಡಿದ್ದಾರೆ, ಯೆಲ್ಲೋ ಆ್ಯಂಡ್ ವೈಟ್. ಇದಕ್ಕೆ ಯೆಲ್ಲೋ ಲೆಗಿನ್ಸಾರು ಹಾಕ್ಬೋದು, ಇಲ್ಲ ವೈಟ್ ಲೆಗಿನ್ಸಾರು ಹಾಕ್ಬೋದು. ಇದು ಚೆನ್ನಾಗಿದೆ. Sky blue matching matching, 3/4 sleeves, ಮಾಮೂಲಿ ರೌಂಡ್ ನೆಕ್ಕು, ಮತ್ತು ಸ್ಮಾಲ್ ಸ್ಮಾಲ್ ಫ್ಲವರ್ಸ್ ಇದೆ ಇದರಲ್ಲಿ, white colour small small flowers ಇದೆ, ರೌಂಡ್ ನೆಕ್. ಮಾಮೂಲಿ ಎಲ್ಲ ಸೈಡ್ ಓಪನ್ಸ್, ನಾನು ಯೂಸ್ ಮಾಡೋದೆಲ್ಲ ಸೈಡ್ ಓಪನ್ಸೇ, ಡೈಲಿ ಯೂಸಸ್ಗೆಲ್ಲ ಅದೇನೆ. ಎಲ್ಲೋ ಒಂದೊಂದು ಅಂಬ್ರೆಲ್ಲ ಯೂಸ್ ಮಾಡ್ತೀನಿ ಅಷ್ಟೆ. ಇದು ಅಷ್ಟೇ ಸೇಮ್ ರೌಂಡ್ ನೆಕ್ಕು, 3/4 ಸ್ಲೀವ್ಸು, ಬಟ್ ಇದು ಬ್ಲ್ಯಾಕ್ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿದೆ, ಚೆನ್ನಾಗಿದೆ. ಬ್ಲ್ಯಾಕ್ ಆ್ಯಂಡ್ ರೆಡ್, ಬ್ಲ್ಯಾಕ್ ಅಂದ್ರೇ ಸೂಪರ್. ಮತ್ತು ಇದು ಸ್ವಲ್ಪ ಅದು ಮೀಡಿಯಮ್ ಸೈಜಲ್ಲಿದೆ, ಫ್ಲವರ್ ಪ್ರಿಂಟೆಡ್, ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ, ಮೀಡಿಯಮ್ ಸೈಜಲ್ಲಿದೆ ಫ್ಲವರ್ ಪ್ರಿಂಟ್ಸ್ ಇದರಲ್ಲಿ. ಇದು ಅಷ್ಟೇ ಸಾಫ್ಟ್, ಎಲ್ಲ ಮೆಟೀರಿಯಲ್ಸ್ ಎಲ್ಲ ಸಾಫ್ಟಾಗಿದೆ. ಡೈಲಿ ಯೂಸ್ಗೆ ಯೂಸ್ ಮಾಡ್ಬೋದು, ಕೆಲ್ಸಕ್ಕೆ ಹೋಗೋರು, ಆಫೀಸ್ಗೆ ಹೋಗೋರು, ಅದು ಅವರು ಯೂಸ್ ಮಾಡ್ಬೋದು. ಅವ್ರಿಗೆ ಬೇಕಾಗೇ ಆಗುತ್ತೆ. ಎಷ್ಟೇ ಡ್ರೆಸ್ಗಳಿದ್ರು ಸಾಕಾಗಲ್ಲ, ಡೈಲಿ ಕೆಲಸ ಮಾಡೋರು ಹೊರಗಡೆ ಹೋಗಿ. ಯೂನಿಫಾರ್ಮ್ಸ್ ಇದ್ದರೆ ಏನು ಅನಿಸಲ್ಲ, ಬಟ್ ಕಲರ್ ಡ್ರೆಸ್ ಇರುತ್ತಲ್ಲ, ಅದು ಕಲರ್ ಯೂನಿಫಾರ್ಮ್ಸ್ ಇರಲ್ವಲ್ಲ, ಆವಾಗ ನಾವು ಟಾಪ್ಸ್ ವೇರ್ ಮಾಡಬೇಕಲ್ಲ, ಆವಾಗ ಇಂಥ ಸಿಂಪಲ್ ಟಾಪ್ಸ್ಗಳು ಹಾಕೊಂಡು ಹೋಗ್ಬೋದು. ಇದು ಬಂದು ಟೂ ಪೀಸಸ್ಸು. ಇನ್ನೊಂದು ಇದ್ರ ಪ್ರೈಸ್ ಬಂದು 280. ಇದ್ರದ್ದು ಪ್ರೈಸ್ ಬಂದು 2ರಿಂದ 280. ಅದು 5 ಟಾಪಿಂದ 680, ಇದು 2 ಟಾಪ್ಸಿಂದ 280. ಇದ್ರದ್ದು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಕೆಳಗಡೆ ನಾನು.
ಚೆನ್ನಾಗಿದೆ ಅಲ್ವಾ ಇದು? ಡಿಫ್ರೆಂಟ್ ಆಗಿದೆ ಒಂಥರ. ಅದರಲ್ಲೆಲ್ಲ ಫ್ಲವರ್ಸ್ ಡಿಸೈನ್ ಇದ್ದರೆ ಇದರಲ್ಲಿ ರೌಂಡ್ ರೌಂಡ್ ಡಿಸೈನ್ಸ್ ಇದೆ. ಮಾಮೂಲಿ 3/4 ಸ್ಲೀವ್ಸು, ರೌಂಡ್ ನೆಕ್. ಎಲ್ಲ ಸೈಜಸ್ಸು ಸಿಗುತ್ತೆ ನಿಮಗೆ ಮೀಶೋದಲ್ಲಿ. ನಾನು XL use ಮಾಡೋದು. ಎಲ್ಲಿಂದ ಎಮ್ಮಿಂದ ಹಿಡಿದು XXL, XXXL ತನಕನೂ ಸಿಗುತ್ತೆ. ಬ್ಲ್ಯಾಕ್ ಆ್ಯಂಡ್ ಕ್ರೀಮ್ ಕಾಂಬಿನೇಷನ್ ಚೆನ್ನಾಗಿದೆ ಅದು. ಆ್ಯಂಡ್ ಇದು ಬಂದು ಬ್ಲೂ ಟೈಪಲ್ಲಿದೆ, ಬ್ಲೂ ಮತ್ತು ಪರ್ಪಲ್ ಡಿಸೈನ್ ಇದೆ ಇದರಲ್ಲಿ. ಈ ಛತ್ರಿ ಛತ್ರಿ ಬರುತ್ತಲ್ಲ, ಆ ಥರ ಡಿಸೈನ್ ಕೊಟ್ಟಿದ್ದಾರೆ ಇದರಲ್ಲಿ. ರೌಂಡ್ ನೆಕ್ಕು, 3/4 ಸ್ಲೀವ್ಸು.
ಕಲ್ಕೊಂತೈತಿ.
ನಾನು ಅದಕ್ಕೆ ಹೇಳಿದ್ದು, ನಾನು ಇಟ್ಕೋತೀನಿ ನೀನು ಹೋಗು ಅಂತ, ಓದ್ಕೋ ಹೋಗು ಅಂತ. ನನ್ನ ಮಗಳು ಕ್ಯಾಮ್ರಾ ಇಟ್ಕೊಂಡಿದ್ದಾಳೆ, ಬೆಂಡ್ ಮಾಡ್ತಾಯಿದ್ದಾಳೆ. ನಾನು ಇಟ್ಕೋತೀನಿ ಅಂದರೂ ಕೇಳಿದೆ, ಅವಳೇ ಇಟ್ಕೊಂಡಿದ್ದಾಳೆ. ಓಕೆ, ಸ್ಟಾಪ್ ಆಯಿತು. 1 2 3 4 5 6 7, 7 ಟಾಪ್ಸ್ ಇದೆ. ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ನಿಮಗೆ ಕಮೆಂಟ್ ಮಾಡಿ. ಹಾಗೆಯೇ ಲಿಂಕ್ ಬೇಕು ಅಂತಂದ್ರೂ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆಯೇ ನನ್ನ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you, bye.